ಸರ್, ಈಗ ಆಚೆ ಬಂದಿದ್ದೀವಿ ಸರ್, ಎಸ್ಕಾರ್ಟ್ ಮೂವ್ ಆಗ್ತದೆ.
ಎರಡು ನಿಮಿಷ ಎರಡು ನಿಮಿಷ ಹೋಯ್ತು ಆ ಸೈಡ್ ನೋಡ್ತಾರೆ ಮುಂದೆ.
ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅವರೊಟ್ಟಿಗೆ ನಮ್ಮ ಸಂಸ್ಥೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಕೂಡ ಬರ್ತಾ ಇದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉನ್ನತ ಶಿಕ್ಷಣ ಸಚಿವರು ಮತ್ತೆ ಜೊತೆಗಿರುವಂತಹ ಎಲ್ಲ ಕಾಲೇಜು ಹಾಗೂ ಕಲಾಸಕ್ತರು, ಕಲಾವಿದರು, ನಗರದ ಎಲ್ಲ ಕಲಾವಿದರ ಪರವಾಗಿ, ಕಲಾಸಕ್ತರ ಪರವಾಗಿ ಅವರನ್ನ.
ಎಲ್ರಿಗೂ ನಮಸ್ಕಾರ.
ಆನಂದ್ ಒಂಚೂರು ಹಿಂದೆ.
ಕರ್ನಾಟಕ ಚಿತ್ರಕಲಾ ಪರಿಷತ್ತು ಎರಡು ಸಾವಿರದ ಮೂರನೇ ಇಸ್ವಿಯಿಂದ ಪ್ರಾರಂಭ ಮಾಡಿ ಬಹುತೇಕ ಎಲ್ಲ ಪ್ರದೇಶಗಳಿಂದ ಕಲಾವಿದರು ಬಂದು ವರ್ಷದ ಮೊದಲನೇ ಭಾನುವಾರ ಬೆಳಗಿನಿಂದ ಸಂಜೆವರೆಗೆ ಕುಮಾರಕೃಪಾ ಭಾಗವಹಿಸಿರ್ತಕ್ಕಂಥದ್ದನ್ನ ನಾವು ಈಗ ಗಮನಿಸ್ತಾ ಇದ್ದೇವೆ. ಅವರು ಭಾಗವಹಿಸ್ತಾ ಇದ್ದಾರೆ. ಅವರೆಲ್ಲರನ್ನೂ ಕೂಡ ನಾನು ಸ್ವಾಗತ ಮಾಡ್ತೇನೆ. ಚಿತ್ರಕಲಾ ಪರಿಷತ್ತಿನ ಇವತ್ತು ಬೀದರ್ನಿಂದ ಹಿಡಿದು ಮಂಗಳೂರಿನವರೆಗೂ ಕಲಾವಿದರುಗಳೆಲ್ಲ ಬಂದು ಭಾಗವಹಿಸಿದ್ದಾರೆ. ಭಾಗವಹಿಸಿರ್ತಕ್ಕಂಥ ಸಾವಿರದ ಐನೂರ ಮೂವತ್ತೆರಡು ಕಲಾ ಕೆಳಗೂ ಬರಿಬೋದು, ಪರವಾಗಿಲ್ಲ. ಅತ್ಯಂತ ಸಂತಸದಿಂದ ಕನ್ನಡ ಕಲ್ಸ್ಕೊಟ್ಟು ಮಾಸ್ಟರ್ಗೆ ನಮಸ್ಕಾರ ಹಾಕ್ಬೇಕು. ನಾಲ್ಕು ಒಂದು ಇಪ್ಪತ್ತಾರು. ಮುಖ್ಯಮಂತ್ರಿಗಳು ಆ ಕ್ಯಾನ್ವಾಸ್ ಮೇಲೆ
ನಡೀತದೆ ಅಂತಕ್ಕಂಥದ್ದು ಯಾರು ಊಹಿಸಲಿಲ್ಲ. ವರ್ಷದಿಂದ ವರ್ಷಕ್ಕೆ ಹೆಚ್ಚು ಇಡೀ ದೇಶದಾದ್ಯಂತ ಹೆಚ್ಚು ಜನರನ್ನು ಆಕರ್ಷಣೆ ಮಾಡ್ತಾ ಇರ್ತಕ್ಕಂಥದ್ದು. ಇದಕ್ಕಿಂತ ಒಂದು ಒಳ್ಳೆ ಉತ್ತಮವಾದಂಥ ಬಹುಶಃ ಕಲಾವಿದರನ್ನ ಗುರುತಿಸ್ತಕ್ಕಂಥದ್ದಕ್ಕೆ ವೇದಿಕೆ ಇನ್ಯಾವುದು ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಈ ಒಂದು ಕೆಲಸವನ್ನ, ಅತ್ಯುತ್ತಮವಾದಂಥ ಕೆಲಸವನ್ನ ಮಾನ್ಯ ಬಿ ಎಲ್ ಶಂಕರ್ ಅವರು ಮತ್ತು ಎಲ್ಲ ಹಿರಿಯರು ಇವತ್ತು ಅದನ್ನ ನಿರ್ವಹಿಸಿಕೊಂಡು ಬರ್ತಾ ಇದ್ದಾರೆ. ಇದು ಮತ್ತಷ್ಟು ಬೆಳೀಲಿ. ನಮ್ಮ ಉನ್ನತ ಶಿಕ್ಷಣ ಇಲಾಖೆ ವ್ಯಾಪ್ತಿಗೆ ಬರ್ತಕ್ಕಂಥ ಚಿತ್ರಕಲಾ ಪರಿಷತ್ತು ಮತ್ತಷ್ಟು ಇವತ್ತು ನಾಡಿನ ಮತ್ತು ದೇಶದಾದ್ಯಂತ ಇರ್ತಕ್ಕಂಥ ಕಲಾವಿದರನ್ನ ಗುರುತಿಸಿ ಅವರಿಗೆ ಒಂದು ಒಳ್ಳೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಮತ್ತು ಆ ಕಲೆಗೆ ಉತ್ತಮವಾದಂಥ ಬೆಲೆ ಸಿಗ್ತಕ್ಕಂಥದ್ದಾಗಬೇಕು. ಯಾಕಂದ್ರೆ ಇವತ್ತಿನ ಜಾಗತಿಕ ವ್ಯವಸ್ಥೆಯಲ್ಲಿ
ಪರಿಷತ್ತಿನ ಕರ್ನಾಟಕ ಚಿತ್ರಕಲಾ ಪರಿಷತ್ನ ಪರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಕಲಾಕೃತಿಯನ್ನ ಕೊಡ್ತಾ ಇದ್ದೇವೆ. ಕೃತಜ್ಞತಾ ಪೂರ್ವಕವಾಗಿ ಅವರು ಸ್ವೀಕಾರ ಮಾಡಬೇಕು ಅಂತೇಳಿ ವಿನಂತಿ. ನಮ್ಮ ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಡಾಕ್ಟರ್ ಸುಧಾಕರ್ ಅವರಿಗೂ ಕೂಡ ಒಂದು ಕಲಾಕೃತಿಯನ್ನು ಕೊಡ್ತಾ ಇದ್ದೇವೆ. ದಯವಿಟ್ಟು ಸ್ವೀಕಾರ ಮಾಡಬೇಕು ಅಂತೇಳಿ ವಿನಂತಿ ಮಾಡ್ತೇವೆ.
ಫುಡ್ ವಾಲಂಟಿಯರ್ಸ್ಗೆ ಅನೌನ್ಸ್ಮೆಂಟ್ ಇದೆ. ಫುಡ್ ವಾಲಂಟಿಯರ್ಸ್, ನಿಮಗೆ ಈಗಾಗಲೇ ನಿಗದಿತವಾದಂತಹ ಸ್ಟಾಲ್ ಸಂಖ್ಯೆ ಹತ್ರ ನೀವುಗಳು.
బాబాయ్ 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 ఇటు చూడు.
ಸರ್ ಸರ್ ನೀವು ಈ ಕಡೆ ಬನ್ನಿ, ನೀವು ಈ ಸೈಡ್ ಬನ್ನಿ. ಓಕೆ.